ಸಹಕಾರ ಬಂಧುಗಳಿಗೆ ನಮಸ್ಕರಿಸುತ್ತಾ, ಏನು ಈ ಕಾರ್ಯಕ್ರಮಕ್ಕೆ ಆಗಮಿಸುವಂಥವ ನಮ್ಮ ಮುಳಬಾಗಿಲು ಶಾಸಕರಾದ ಮಂಜು ಅವರು, ಯೂನಿಯನ್ ಅಧ್ಯಕ್ಷರಾದ ವೆಂಕಟೇಶ್ ಅವರು, ಬೈರೇಗೌಡರು, ರಘುಪತಿ ರೆಡ್ಡಿ, ಎಲ್ಲ ನಮ್ಮ ಎಲ್ಲ ಸ್ನೇಹಿತರು, ಎಲ್ಲ ನನ್ನ ತಮ್ಮಂದಿರಿಗೆ ಎಲ್ಲರಿಗೂ ವಂದಿಸುತ್ತಾ, ಏನು ಸುಮಾರು ನೂರು ವರ್ಷಕ್ಕೆ ಮುಂಚೆನೇ ಸಹಕಾರ ಸಪ್ತಾಹ, ಸಹಕಾರ ಸಂಘ ಮಾಡಿದ್ದಕ್ಕೆ ಇದಕ್ಕೆ ಮೂಲ ಉದ್ದೇಶ ಏನಪ್ಪ ಅಂದರೆ, ಇದು ಸಹಕಾರಕ್ಕೆ ಮಾತ್ರ ಮಾಡಬೇಕು, ಸೀಮಿತ, ಯಾರೇ ಆಗಲಿ ಇದಕ್ಕೆ ರಾಜಕೀಯ ಬೇಡ ಅನ್ನೋ ಉದ್ದೇಶದ ಯಾವಾಗ ಮಾಡೋದು. ಅದಕ್ಕೆ ಆವಾಗಲೇ ನಮ್ಮ ಇವ್ರು ಹೇಳ್ದಂಗೆ ಹೋಗಿ ಆ ಕಡೆ ನೋಡ್ಬಿಡು, ಗದಗಲ್ಲಿ ಆಟೋ ಸ್ಟ್ಯಾಂಡಿಂದ ಹಿಡ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಡಿ ಸಿ ಬ್ಯಾಂಕು ಯಾವುದೋ ಮಟ್ಟಕ್ಕೆ ಬೆಳೆದು ಹೋಗಿತ್ತು. ಅದು ಮೂಲ ಉದ್ದೇಶ ಏನಪ್ಪ ಅಂದರೆ ನೀವೆಲ್ಲ ಕೊಟ್ಟೊಂದು ಸಹಕಾರ. ಇದಕ್ಕೆ ರಾಜಕೀಯ ಬೆಳೆಸಿ ಈ ಮಟ್ಟಕ್ಕೆ ಬಂದಿದೆ. ದಯವಿಟ್ಟು ರಾಜಕೀಯ ನಾಯಕರಲ್ಲಿ, ಇನ್ಕ್ಲೂಡಿಂಗ್ ಮೀ, ಕೋಆಪರೇಟಿವ್ ಬಂದಾಗ ರಾಜಕೀಯ ದೂರ ಇಕ್ಬೇಕು. ಈಗ ಗೊತ್ತು, ಹೆಣ್ಣು ಮಕ್ಕಳಿಗೆ ಕೋಟ್ಯಾಂತರ ರೂಪಾಯಿ ಬರ್ತಾ ಇತ್ತು. ಇವಾಗ ಒಂದು ಒಂದು ಲಕ್ಷ ಎರಡು ಲಕ್ಷ ದುಡ್ಡು ತೊಗೋಬೇಕಾದ್ರೆ ನಾವು ಹೋಗಿ ಅಡ ಹಾಕಬೇಕು. ಒಂದು ಲಕ್ಷ ದುಡ್ಡು ಕೊಡ್ಬೇಕಾದ್ರೆ ಇಪ್ಪತ್ತು ಸೈನ್ ಮಾಡಬೇಕು. ಅವರು ಉಚಿತವಾಗಿ ಸಾಲ ಕೊಡ್ತಾರಂಥ ಬ್ಯಾಂಕು ಡಿ ಸಿ ಬ್ಯಾಂಕ್. ಅದನ್ನು ನಾನು ಮತ್ತೆ ಹೇಳ್ತಾ ಇದ್ದೀನಿ, ಅದು ಸಂಬಂಧಪಟ್ಟ ನಾಯಕರಿಗೆ, including directors of this, ex directors, present ಡೈರೆಕ್ಟರ್ಸ್ಗೆ, including M L S and M ಪಿಗೆ ಅವಕಾಶ ಸಿಕ್ಕಿದಾಗ ಮುಲಾಜೇನಿಲ್ಲ. ಅವ್ರು ಯಾರು ತಪ್ಪು ಮಾಡಿದ್ರೆ ದೊಡ್ಡ ಹೇಳ್ತಾರೆ, ಕು- ತಿಂದ ನೀರು ಕುಡಿಲೇಬೇಕು ಅಂತ, ಅದು ಬಿಟ್ಟಾಕಿ. ಯಾವನ ಒಬ್ಬನು ಇಬ್ಬರಿಂದ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುವಂಥ ಬ್ಯಾಂಕನ್ನು ನಾವು ಇವತ್ತು ಆಲ್ಮೋಸ್ಟ್ ಮುಚ್ಚು ಮಟ್ಟಕ್ಕೆ ಬಂದಿದೆ. ವಸೂಲಿ ಮಾಡ್ತಾ ಇಲ್ಲ. ದುಡ್ಡು ಕೇಳಿದ್ರೆ ಕೊಡೋಕ್ಕೆ ಬ್ಯಾಂಕ್ ಮಕ್ಕಳು ದುಡ್ಡು ಕೆಟ್ಟಲ್ಲಪ್ಪ ಅಂತ ಇದ್ದಾರೆ. ಇದಕ್ಕೆ ಎಲ್ಲ ನಮ್ಮ ಹೆಂಗೂ ಮಂಜು ಅವರು ಎಮ್ ಎಲ್ ಎ ಆಗಿದ್ದಾರೆ ಇವಾಗ. ಇಲ್ಲಿ ನಾವಾಗ ಹೇಳ್ದಂಗೆ ಇಲ್ಲಿ no politics in the cooperative movement. ನಿಮ್ಗೆ ಅವಕಾಶ ಸಿಕ್ಕಿದಾಗ ಮುಲಾಜೆ ಇಲ್ಲ. ಏನಿದೆ, in interest of the farmers and especially ನಮ್ಮ ಹೆಣ್ಮಕ್ಳಿಗೆ ಅನುಕೂಲ ಆಗುವಂಥ ಬ್ಯಾಂಕು ಡಿ ಸಿ ಬ್ಯಾಂಕ್. ಅದು ಯಾವುದಪ್ಪ ದುಡ್ಡು ಅಲ್ಲ, ನಬಾರ್ಡ್ ಫೈನಾನ್ಸು ಪ್ಲಸ್ ನಾವು ಕೊಟ್ಟಿರುವಂಥ ಬಡ್ಡಿ, ಅದು ಇದು ದುಡ್ಡೇ. ಏನಾಗ್ಬಿಟ್ಟಿದೆ ಅಂದರೆ, ಈ ಬ್ಯಾಂಕ್ ನಾದಿ, ಈ ಬ್ಯಾಂಕ್ ನೀದಿ ಅಂತ ಬಾಗಿಲು ಇಟ್ಕೊಳ್ತಾರೆ. ದಯವಿಟ್ಟು ಅದಕ್ಕೆ ಬೇಡ. ಆಮೇಲೆ ಇವತ್ತು ಇನ್ಕ್ಲೂಡಿಂಗ್ ಮಿಲ್ಕ್ ಅಚ್ಚುಕಟ್ಟಾಗಿ ತಗೊಂಡು ಹೋಗ್ತಾ ಇದೆ. ಇವತ್ತೇನಾದ್ರು ನಾವು ಜೀವನ ಮಾಡಬೇಕಾದ್ರೆ ನಮ್ಮದೊಂದು ಮಿಲ್ಕ್.
ಯಾಕಂದರೆ ಪಂಚಾಯತ್ ಆಫೀಸ್ಗೆ ಹೋಗ್ಬೇಕಾದ್ರೆ ಊರಿಗೊಬ್ಬನು ಹೋಗಲ್ಲ, ತಿಂಗಳಿಗೊಂದ್ಸಲ ಹದಿನೈದು ಒಂದ್ಸಲ ಆಗ್ತದೆ. ಆದರೆ ಡೈರಿಗೆ ಸಾಯಂಕಾಲ ಬೆಳಗ್ಗೆ ಒಂದು ಮನೆಯಿಂದ ಹೋಗ್ತಾರೆ, ತಂಗಿನೋ ತಮ್ಮನೋ ಅಣ್ಣ ಚಿಕ್ಕಪ್ಪನೋ. ಅದಕ್ಕೆ ಇದಕ್ಕೆ ರಾಜಕೀಯ ಬೇಡ ಅಂತ ನಾನು ಮೊನ್ನೆನೂ ಮಾತಾಡಿದೆ ಇವರಿಗೆ ಡಿ ಸಿ ಬ್ಯಾಂಕಲ್ಲಿ ನಮ್ಮ ಡೈರೆಕ್ಟರ್ ಸಿಕ್ಕಿದಾಗ ಹೇಳಿದೆ ನಾನು, ನೋಡಿ ದಯವಿಟ್ಟು ನಿಮ್ಮ ನಿಮ್ಮ ಪ್ರತಿಷ್ಠೆ ಪಕ್ಕಕ್ಕಿಕ್ಕಿ ಬ್ಯಾಂಕನ್ನು ಉದ್ಧಾರ ಮಾಡಲಿಕ್ಕೆ ಪ್ರಯತ್ನ ಪಡಿ. ಕರ್ನಾಟಕ ರಾಜ್ಯದಲ್ಲಿ ಅಥವಾ ಉನ್ನತ ಮಟ್ಟಕ್ಕೆ ಹೋಗಿರುವಂಥ ಬ್ಯಾಂಕು ಇವತ್ತು ನಗಪಾಟಾಗೋಗ್ಬಿಟ್ಟಿದೆ. ಅದಕ್ಕೆ ಕೆಡವಣ ಆಗಬೇಕು, ಮಾನ್ಯ ಶಾಸಕರು ಅದಕ್ಕೆ ಸಾಥ್ ಕೊಡಬೇಕು. ಹಂಗೆ ನಾನು ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೆ ಹೇಳ್ತೀನಿ, ಈ ಸಲ ಅವಕಾಶ ಬಂದಾಗ ನೋಡ್ರಪ್ಪ ಕೆ ಟಿ ಬಿ ಮೀಟಿಂಗಲ್ಲಿ ಅಂತ ಅದನ್ನು ಸ್ವಲ್ಪ ತಗೋಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಈ ಕೋಆಪ್ರೇಟಿವ್ ಮೂಮೆಂಟು ಏನಕ್ಕಪ್ಪ, ಕೋಆಪ್ರೇಟಿವ್ ಅಂದ್ರೆ ಏನು ಗೊತ್ತಾ ಅಂದರೆ ಒಂದು ಕುಟುಂಬ ಅಂತ, ಒಗ್ಗೂಡಿ ಕುಟುಂಬ ಅಂತ. ಇದಕ್ಕೆ ಜಾತಿ ಇಲ್ಲ, ಯಾವುದೇ ಜಾತಿ ಇಲ್ಲ ಕೋಆಪ್ರೇಟಿವ್ಗೆ, ಯಾವುದೇ ಪಾರ್ಟಿ ಇಲ್ಲ, ಒಂದೇ ಒಂದು ಜಾತಿ ಅಂದರೆ ನಾವು ಏನಾಗಬೇಕು, ಕೋಆಪ್ರೇಟಿವ್ ಮೂವ್ಮೆಂಟ್ ಇರಬೇಕು. ಹಂಗಾಗಿ ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಇದು ಮೂಲ ಉದ್ದೇಶ ಏನಪ್ಪ, ಯೂನಿಯನ್ ಉದ್ದೇಶ ನಮ್ಮ ಅಧ್ಯಕ್ಷ ಚೆನ್ನಾಗಿ ಗೊತ್ತಿದೆ. ಇವರೆಲ್ಲ ಪಾಠ ಹೇಳಬೇಕು ಅಂತ. ಇದು ಒಂಥರ ಟೀಚಿಂಗ್ ಸಂಸ್ಥೆ ಇದ್ದಂಗೆ. ಏನು ಅಧ್ಯಕ್ಷರೇ, ನಮ್ಮದು cooperative movement V S S N ಆಗ್ಬೋದು, ಮಿಲ್ಕ್ ಯೂನಿಯನ್ ಆಗ್ಬೋದು, ಯಾವುದೇ ಆಗ್ಬೋದು, ಎಲ್ಲರ ಮೇಲೂ ಇವರಿಗೆ ಅಧಿಕಾರ ಇದೆ. ನಾವು ಅದಕ್ಕೆ ಇವರಿಗೆ every year I think ಸ್ವಲ್ಪ ಪೇಯಿಂಗ್ ಸಮ್ ಫೀಸ್ ಆಲ್ಸೋ ಅಲ್ಲೇನಪ್ಪ. ಏನಕ್ಕೆ ಅಂದರೆ ಅವರು ನಮಗೆ ಸಹಾಯ ಮಾಡ್ತಾರೆ. ಕೋಆಪ್ರೇಟಿವ್ ಅಷ್ಟು ಒಳ್ಳೆಯ ಸಂಸ್ಥೆ. ಅದಕ್ಕೇನು ಇದಕ್ಕೆ ನೆಹರು ಅವರು ಹುಟ್ಟಿದ ದಿವಸದಲ್ಲಿ ಕೋಆಪ್ರೇಟಿವ್ ಮಾಡಬೇಕು. ಎಪ್ಪತ್ತು ವರ್ಷ ಆಗಿದೆ. ಆ್ಯಕ್ಚುಲಿ ಸಂಘ ಸ್ಟಾರ್ಟ್ ಆಗಿ ನೂರ ನೂರು ವರ್ಷ ಮೇಲಾಗಿದೆ. ಹಂಗಾಗಿ ಈ ಕೋಆಪ್ರೇಟಿವ್ ಮೂಮೆಂಟನ್ನು ನಡ್ಸ್ಕೊಂಡು ಹೋಗ್ಬೇಕು, ಹಿಂಗೆ ಬೆಳೆಸ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣದಲ್ಲಿನೂ ಒಗ್ಗಟ್ಟಾಗಿ, ಒಗ್ಗಟ್ಟೆ ಮಂತ್ರ, ಒಂದೇ ಮಾತ್ರ ಮಂತ್ರ. ಹಂಗೆ ಕೋಆಪ್ರೇಟಿವ್ ಅಷ್ಟೇ ಕರೆಕ್ಟಾಗಿ ಹೋದರೆ ತುಂಬ ಚೆನ್ನಾಗಿ ಹೋಗುತ್ತೆ. ಹಂಗಾಗಿ ಎಲ್ಲ ಇಲ್ಲಿ ಬಂದಿರುವಂಥ ಸಹಕಾರ ಬಂಧುಗಳಿಗೆಲ್ಲರಿಗೂ ನಾನು ವಂದಿಸುತ್ತಾ ಒಗ್ಗಟ್ಟಾಗಿ ಹೋಗೋಣ. ಯಾವುದೇ ಕೋಆಪ್ರೇಟಿವ್ ಇಶ್ಯೂ ಬಂದಾಗ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಒಂದು ವಿತ್ತ ನನ್ನ ಮಾತು ಮುಗಿಸ್ತಾ ಇದ್ದೀನಿ.